Welcome back to my channel. ವರ್ಷದ ಹುಣ್ಣಿಮೆ, ಮೊದಲನೇ ಹುಣ್ಣಿಮೆ ಸ್ನೇಹಿತರೆ. ವರ್ಷದಲ್ಲಿ ಏನೇ ಹೊಸದಾಗಿ ಬಂದರೂ ಆ ವರ್ಷದಲ್ಲಿ ನಾವು ಅದನ್ನು ಮಾಡಿಕೊಂಡ್ರೆ ವರ್ಷ ಪೂರ್ತಿ ನಮಗೆ ಆ ಒಂದು ಎಫೆಕ್ಟ್ ಅನ್ನೋದು ಇರುತ್ತೆ. ಅದಕ್ಕೋಸ್ಕರನೇ ತಪ್ಪದೆ ಈ ಹುಣ್ಣಿಮೆಗೆ 25ನೇ ತಾರೀಕು ಗುರುವಾರ ಬಂದಿದೆ. ಯಾವ ರೀತಿ ನಾವು ಪರಿಹಾರನ ಮಾಡಿಕೊಳ್ಳೋದು ಅನ್ನೋದು ತುಂಬ ಅಂದರೆ ತುಂಬ ವಿಶೇಷವಾದ ಸರಳವಾದ ಪರಿಹಾರನ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು ಈ ಪರಿಹಾರನ ಬಂದು. ಎಲ್ರಿಗೂ ಹತ್ತಿರದಲ್ಲೇ ನದಿಗಳು ಇರೋದಿಲ್ಲ. ನದಿ ಸ್ನಾನ ಈ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಪಾಪಕರ್ಮಗಳು ವಿಮೋಚನೆಯಾಗಿ ನಮಗೆ ನಮ್ಮ ಈ ಏನು ಕಷ್ಟಗಳು ಪಡ್ತಾ ಇರ್ತೀವಿ ನೋಡಿ, ಅದೆಲ್ಲನೂ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಹೋಗುತ್ತೆ. ನಮಗೆ ಹತ್ತಿರದಲ್ಲಿ ಅದು ಯಾವುದು ಇರೋದಿಲ್ಲ. ಆದ ಕಾರಣ ಯಥಾವತ್ತಾಗಿ ನಾವು ಹುಣ್ಣಿಮೆ ದಿನ ಲಕ್ಷ್ಮೀ ದೇವರನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಆ ತಾಯಿ ಈ ಹುಣ್ಣಿಮೆ ದಿನ, ಈ ಹೊಸ ವರ್ಷದ ಮೊದಲನೇ ಹುಣ್ಣಿಮೆ ದಿನ ರಾತ್ರಿ ಆ ತಾಯಿ ಭೂಮಂಡಲಕ್ಕೆ ಬರ್ತಾಳೆ. ಭೂಮಂಡಲದಲ್ಲಿ ವಿಶೇಷವಾಗಿ ಬಂದು ಓಡಾಡಿಕೊಂಡು ಹೋಗ್ತಾಳೆ. ಅದಕ್ಕೋಸ್ಕರ ಈ ಪರಿಹಾರನ ನೀವು ಕೂಡ ಮಾಡಿಕೊಂಡು ನೋಡಿ. ಆಯಕ್ಕ, ನಾನು ಬ್ಲಡ್ ರಿಪೋರ್ಟ್ನಲ್ಲಿ ನಾರ್ಮಲ್ ಬರಲಿ ಅಂತ ವಾರಾಹಿ ಅಮ್ಮನ ನರ್ಪವಿಯೇ ನಮಃ ಅಮ್ಮನ ಬೇಡ್ಕೊಂಡೆ ಹೋಗಿದ್ದೆ, ಎಲ್ಲ ನಾರ್ಮಲ್ ಬಂತು. ಅಮ್ಮನಿಗೆ ಕೋಟಿ ಕೋಟಿ ವಂದನೆ ಅಕ್ಕ, ನಿಮಗೂ ಅಷ್ಟೇ ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆರೋಗ್ಯ ಕೂಡ ತುಂಬಾ ಮುಖ್ಯ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ಸ್ನೇಹಿತರೆ. ಇವರು ಪಾಪ ಭಯ ಪಟ್ಕೊಂಡಿದ್ರಂತೆ ಹಾಸ್ಪಿಟ್ಲ್ಗೆ ಹೋಗೋದಕ್ಕೆ ಮುಂಚೆ, ಆ ರಿಪೋರ್ಟಲ್ಲಿ ಏನು ಬರುತ್ತೆ ಅಂತಂದ್ಬಿಟ್ಟು. ತಾಯಿ ದಯೆಯಿಂದ ಏನೂ ಇಲ್ಲ, ನಾರ್ಮಲ್ಲಾಗಿದೆ ಅಂತಂದ್ಬಿಟ್ಟು. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ನಾವು ಎಷ್ಟೇ ದುಡಿದ್ರೂ ನಮಗೆ ಆರೋಗ್ಯ ಅನ್ನೋದೇ ಕೈ ಕೊಟ್ಟರೆ ನಾವು ಸುಮ್ಮನೆ ಎಲ್ಲ ದುಡ್ಡೆಲ್ಲನೂ ಹಾಸ್ಪಿಟ್ಲ್ಗೆ ಖರ್ಚು ಮಾಡಬೇಕಾಗುತ್ತೆ. ಆರೋಗ್ಯ ಕೂಡ ಭಾಗ್ಯನೇ ಸ್ನೇಹಿತರೆ. ನೋಡಿ, ಈ ದಿನ ನಾನು ಈ ಪರಿಹಾರನ ಯಾವ ಸಮಯದಲ್ಲಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ವಿಶೇಷವಾಗಿ ಅದಕ್ಕೆ ಆದಂತಹ ದಿನ ಸಮಯ ಅನ್ನೋದಿರುತ್ತೆ. ಅದನ್ನು ನಾವು ಫಾಲೋ ಮಾಡೋದ್ರಿಂದ ಬೇಗನೆ ನಮ್ಮ ಕಷ್ಟಗಳು ತೀರಿಸ್ಕೊಳ್ಬಹುದು. ಈಗ ನೀವು ಹಿತ್ತಾಳೆ ಪ್ಲೇಟು ದೇವರ ಮನೆಯಲ್ಲಿ ಪೂಜೆಗೆ ಅಂತ ಬಳಸ್ತಾ ಇರ್ತೀವಿ. ಚಿಕ್ಕದು ಈ ಥರ ಇದ್ದರೆ ತಗೊಳ್ಳಿ. ನಮಗೆ ಈ ಪರಿಹಾರಕ್ಕೆ ಬಂದು ಹಿತ್ತಾಳೆ ಪ್ಲೇಟು ಬೇಕಾಗುತ್ತೆ ಸ್ನೇಹಿತರೆ. ಬೇರೆ ಪ್ಲೇಟು ತಗೊಳ್ಳೋದಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಆಮೇಲೆ ನೀವು ಪರಿಹಾರನ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಿತ್ತಾಳೆ ಪ್ಲೇಟು ತಗೊಂಡು ನಮಗೆ ಈ ಲವಂಗ ಯಾಕೆ ಅಷ್ಟು ವಿಶೇಷ ಅಂದರೆ, ಲಕ್ಷ್ಮೀ ಸ್ವರೂಪ ಆ ಒಂದು ಲವಂಗದಲ್ಲಿ ನೆಲೆಸಿರ್ತಾರೆ ಸ್ನೇಹಿತರೆ. ಆ ತಾಯಿ ಬಂದು ಅದಕ್ಕೋಸ್ಕರ ಈ ಒಂದು ಲವಂಗದಲ್ಲಿ ನೀವು ಏನೇ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ತಕ್ಷಣಕ್ಕೆ ನಮಗೆ ಫಲಿತಾಂಶ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಈ ಒಂದು ಹುಣ್ಣಿಮೆ ದಿನ ಯಥಾವತ್ತಾಗಿ ನೀವು ಯಾವ ಥರ ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀರೋ ಆ ರೀತಿ ಮಾಡ್ಕೊಳ್ಳಿ. ಸಂಧ್ಯಾಕಾಲದಲ್ಲಿ ಸೂರ್ಯ ಅಸ್ತಮಿಸಿದ ಮೇಲೆ ಈ ಪರಿಹಾರನ ಮಾಡ್ಕೊಳ್ಳೋದು. ಈ ಥರ ಹಿತ್ತಾಳೆ ಪ್ಲೇಟೊಂದು ನೀವು ತಗೊಳ್ಳಿ. ಅದರಲ್ಲಿ ನಾಲ್ಕೇ ನಾಲ್ಕು ಲವಂಗನ ಮೊಗ್ಗಿರಬೇಕು, ಆ ಥರ ಇರುವಂಥ ಲವಂಗನ ತಗೊಂಡು ನೀವು ಈ ಪ್ಲೇಟಲ್ಲಿ ಹಾಕ್ಬಿಟ್ಟು ನಿಮ್ಮ ಮನೆಯ ಮೇಲೆ ಇಡಿ ಸ್ನೇಹಿತರೆ. ನಾನು ಆಗಲೇ ಹೇಳಿದೆ, ಲಕ್ಷ್ಮೀ ದೇವರು ಬಂದು ಭೂಮಂಡಲಕ್ಕೆ ಬಂದು ಈ ವಿಶೇಷ ದಿನಗಳಲ್ಲಿ ಸಂಚರಣೆಗೆ ಅಂತ ಬರ್ತಾಳೆ. ಓವರ್ ನೈಟ್ ನಾವು ಆ ಲವಂಗಗಳನ್ನ ಇಟ್ಟಿರುವ ಪ್ಲೇಟು ನಾವು ಟೆರೇಸ್ ಮೇಲೇ ಇಡಬೇಕಾಗುತ್ತೆ. ಈ ರೀತಿ ಇಟ್ಟು ಮಾರನೇ ದಿನ ನೀವು ಸ್ನಾನ ಎಲ್ಲ ಮಾಡಿರಬೇಕು. ಸ್ನಾನ ಎಲ್ಲ ಮಾಡಿ ಆಮೇಲೆ ಅದನ್ನು ತಗೊಂಡು ಬಂದು ಕೆಂಪು ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆನ ತಗೊಂಡು ಅದರಲ್ಲಿ ಈ ಲವಂಗಗಳನ್ನ ಹಾಕಿ ಕಟ್ಟಿ ಇಟ್ಬಿಡಿ ಸ್ನೇಹಿತರೆ. ಎಲ್ಲಿಡಬೇಕು? ಕ್ಯಾಶ್ ಬಾಕ್ಸಲ್ಲಿ. ನೀವು ಕ್ಯಾಶ್ ಬಾಕ್ಸಲ್ಲಿ ಈ ರೀತಿ ಇಟ್ಟು ನೋಡಿ, ಈ ಪರಿಹಾರ ತುಂಬ ಎಫೆಕ್ಟ್ ಆಗಿರುವಂಥದ್ದು. ಏನೇ ಒಂದು ಹಣಕಾಸಿನ ಸಮಸ್ಯೆಗಳಲ್ಲಿ ನೀವು ಒಂದು ಕಷ್ಟಪಡ್ತಾ ಇದ್ದರೆ ಈ ರೀತಿ ಅಂತ ಅಲ್ಲ ಸ್ನೇಹಿತರೆ, ಯಾರಿಗಾದರೂ ಸಾಲ ಕೊಟ್ಟಿದ್ರೂ ಸಾಲ ವಾಪಸ್ ಬರಬೇಕು ಅಂದ್ರೂ ಆದಾಯ ಹೆಚ್ಚಾಗಬೇಕು ನಮಗೆ ಅನ್ನೋದು ಇದ್ರೂ ತುಂಬ ಅಂದರೆ ತುಂಬ ಸರಳವಾದ ವಿಧಾನ, ಆದರೆ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಪ್ಪದೇ ನೀವು ನಾನು ಹೇಳಿದ ರೀತಿಯಲ್ಲೇ ಒಂದು ಫಾಲೋ ಮಾಡಿ ನೋಡಿ ಅದರ ಎಫೆಕ್ಟ್ ಯಾವ ಥರ ಇರುತ್ತೆ ಅಂತ. ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಇಟ್ಬಿಡಿ. ಇದನ್ನು ಮತ್ತೆ ಯಾವಾಗ ಚೇಂಜ್ ಮಾಡಬೇಕು? ತಿಂಗಳಿಗೆ 1-2 ಬಾರಿ ನಾವು ಬದಲಾಯಿಸ್ಕೊಳ್ಬಹುದು, ಇಲ್ಲಾಂದರೆ ನೀವು 2 ತಿಂಗಳಿಗೂ ಕೂಡ ಬದಲಾಯಿಸ್ಕೊಳ್ಬಹುದು. ಇದರಲ್ಲಿ ಏನು ವ್ಯತ್ಯಾಸ ಇರಲ್ಲ ಸ್ನೇಹಿತರೆ. ಬದಲಾಯಿಸಬೇಕು ಅಂದರೆ ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೇ ಬದಲಾಯಿಸಬೇಕಾಗುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.